ನವೆಂಬರ್ 1 ರೊಳಗೆ ತಾಲೂಕಿನಲ್ಲಿ ಸರ್ಕಾರದ ನಿಯಮದಂತೆ ಶೇಕಡಾ 60 ರಷ್ಟು ಪ್ರತಿಯೊಂದರಲ್ಲೂ ಅಂದರೆ ಅಂಗಡಿ ಮುಂಗಟ್ಟು ಒಳಗೊಂಡಂತೆ ಎಲ್ಲ ಕಡೆಗೆ ಕನ್ನಡ ಕಡ್ಡಾಯ. ಹೌದು, ಈ ಕುರಿತು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಕನ್ನಡ ಪರ ಸಂಘಟನೆಗಳ ಮುಖಂಡರ ಮನವಿಗೆ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರು ಶೇಕಡಾ 60 ರಷ್ಟು ಕನ್ನಡ ಕಡ್ಡಾಯಗೊಳಿಸಿ ತಾಲೂಕಿನ ಜನತೆ ಇದನ್ನು ಪಾಲನೆ ಮಾಡುವಂತೆ ಕರೆ ನೀಡಿದರು. ಜೊತೆಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಮೆರವಣಿಗೆಯಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರ ಮೆರವಣಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಪುಸ್ತಕ ಮೇಳ ನಡೆಸಲು ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು.
ಕೆಲವು ಜನರಿಗೆ ವಿಷಯ ಗಮನಕ್ಕೆ ಬರಬೇಕಾಗಿತ್ತು, ಕೆಲವು ಬಂದಿಲ್ಲ. ಇರಲಿ. ಆದರೆ ಈ ಕನ್ನಡ ರಾಜ್ಯೋತ್ಸವದ ಒಂದು ದಸರಾ ಹಬ್ಬದಲ್ಲಿ ಯಾವ ರೀತಿಯಾಗಿ ಕೆಲವೊಂದಷ್ಟು ಆಚರಣೆ ಮಾಡಿದರೆ, ಅದೇ ರೀತಿಯಾಗಿ ಇದು ಒಂದು ನಾಡ ಹಬ್ಬವನ್ನು ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಅನ್ನೋದು. ಈಗ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಪ್ರತಿ ಸಲ ಮಾಡ್ತಿರ್ತೀವಿ. ಮಧ್ಯಾಹ್ನ ಮಾಡೋದ್ರಿಂದ ಮಕ್ಕಳಿಗೇನು ತೊಂದರೆ ಆಗ್ತದೆ. ಅದನ್ನೇ ಟೌನಲ್ಲಿ ಮಾಡಿದರೆ ಒಳ್ಳೆಯದು ಅಂತ ನನ್ನ ಭಾವನೆ. ಯಾಕಂದರೆ ಅಲ್ಲಿ ಕುಂದ್ರಲಿಕ್ಕಿದೆ, ಏನಾದ್ರು ಉಪಹಾರದ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಸಿಗ್ತದೆ, ಇಲ್ಲಿ ಬಿಸಿಲು ಆಗ್ತದೆ ಮತ್ತು ಟೆಂಟನ್ನು ಜಾಸ್ತಿ ಆಗಬೇಕು, ಖರ್ಚಾಗ್ತದೆ. ಅದನ್ನೇ ಅಲ್ಲಿ ಹಾಕಿದ್ರೆ ಭಾಳ ಒಳ್ಳೆಯದಾಗ್ತದೆ ಅನ್ನೋದ್ರ ಜೊತೆಗೆ ಈಗ ಕನ್ನಡಪರ ಸಂಘಟನೆಯವರು ಏನು ಮಾತಾಡ್ತಾರೋ ನನಗೆ ಇನ್ನೂ ಗೊತ್ತಾಗಿಲ್ಲ. ಆದ್ರೆ ಏನೋ ನಾನು ಕೇಳಿದೆ, ಬೆಳಗಿಂದ ಗಣೇಶ ಗುಡಿಯಿಂದ ಮೆರವಣಿಗೆ ಏನೋ ಅಂತೇಳಿ ಸುದ್ದಿ ಕೇಳಿದ್ರು. ಅದಕ್ಕೂ ನಾವು ಸಂಪೂರ್ಣವಾದ ಬೆಂಬಲ ಕೊಡ್ತೀವಿ. ಜೊತೆಗೆ ನಾವು ಸಾಹಿತ್ಯ ದೃಷ್ಟಿಯಿಂದ ಎಲ್ಲ ಸಾಹಿತ್ಯ ಬರೆದಂಥ ಬುಕ್ಗಳನ್ನು ಅವತ್ತು ಪುಸ್ತಕ ಪ್ರದರ್ಶನ ಮಾಡಬೇಕು ಮತ್ತು ನಮ್ಮ ಕನ್ನಡ ಪರ ಇರ್ತಕ್ಕಂಥ ಹಿತೈಷಿಗಳಿಗೆ ನಾವು ಸದಸ್ಯತ್ವವನ್ನು ಅವತ್ತು ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಕಾರ್ಯಚಟುವಟಿಕೆಗಳನ್ನು ಅವತ್ತೇ ನಾವು ಎಲ್ಲ ಕನ್ನಡ ಪರ ಸಂಘಟನೆಗಳ ಜೊತೆಗೆ ಮತ್ತು ಅಧಿಕಾರ ವರ್ಗದ ಜೊತೆಗೆ ಕಾರ್ಯಚಟುವಟಿಕೆಗಳನ್ನು ಮಾಡಬೇಕಂತಿದ್ವಿ. ಅದಕ್ಕೆ ನಮಗೆ ಏನೇ ಕಾರ್ಯಕ್ರಮ ಮಾಡಿದ್ರು ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋದಕ್ಕೆ ನಾನು.